ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿಯ ಕುರ್ಚಿಯ ಬಡಿದಾಟ Congress ನಲ್ಲಿ ಎಲ್ಲೋ ಒಂದ್ ಕಡೆ ಈಗ ಕಡಿಮೆ ಆಯ್ತು, ಅದೊಂದು ರೀತಿ ಆ ಗಾಳಿ ಇದೀಗ ಸ್ಲೋ ಆಯ್ತು, ತಣ್ಣಗಾಯ್ತು ಅಂತ ಅಂದ್ಕೊಳ್ತಾ ಇರುವಂತ ಹೊತ್ತಲ್ಲೇ ಮತ್ತೆ ಆ ಮುನ್ನೆಲೆಗೆ ಬಂದಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಮೇಲೆ ಡಿಕೆ ಶಿವಕುಮಾರ್ ಅವರ ಆ ಒಂದು ಪ್ರಯತ್ನ, ಆ ಕುರ್ಚಿ ಮೇಲಿರುವಂತಹ ಕಣ್ಣು, ಆ ಕುರ್ಚಿಯ ಮೇಲಿರುವಂತಹ ಒಂದು ವ್ಯಾಮೋಹ, ಆ ಸಿಎಂ ಕುರ್ಚಿಯ ಮೇಲೆ ಇರುವಂತಹ ಒಂದು ದೊಡ್ಡ ಕನಸು ಡಿಕೆ ಶಿವಕುಮಾರ್ ಅವರಿಗೆ. ಜೊತೆನಲ್ಲಿ ಅಷ್ಟೇ ಅಲ್ಲ, ಡಿಕೆ ಶಿವಕುಮಾರ್ ಅವ್ರಿಗೆ ಮಾತ್ರ ಅಲ್ಲ, ಅವರ ಬೆಂಬಲಿಗರಿಗೂ ಕೂಡ ಹಗಲು ರಾತ್ರಿ ಅದೇ ಕನಸಿನಲ್ಲೇ ಇರ್ತಾರೆ ಅಂತ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲೋ ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಿತಿ ಮೀರ್ತಾ ಇದೆ, Congress ನ ಸಚಿವರುಗಳು ಶಾಸಕರುಗಳ ಒಂದು ಆ ಹೇಳಿಕೆಗಳು ದಿನೇ ದಿನೇ ಮಿತಿ ಮೀರ್ತಾ ಇದೆ, ಇದು Congress ಗೆ ಒಂದ್ ರೀತಿಯ ನಷ್ಟ ಉಂಟು ಮಾಡ್ತಾ ಇದೆ ಎನ್ನುವಂತಹ ಅರಿವನ್ನ ಅರ್ಥಕೊಂಡಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲರ ಬಾಯಿಗೆ ಬೀಗ ಹಾಕಿಸ್ತಾರೆ. ಯಾರೊಬ್ರು ಕೂಡ ಸಿಎಂ ಕುರ್ಚಿಯ ಬಗ್ಗೆ ಅಪಸ್ವರ ಎತ್ತಬಾರ್ದು, ಸಿಎಂ ಬದಲಾವಣೆಯ ಬಗ್ಗೆ ಯಾರೊಬ್ರು ಕೂಡ ಇನ್ನು ಮುಂದೆ ಅಪಸ್ವರ ಎತ್ತಬಾರ್ದು ಎನ್ನುವಂತಹ ಹೇಳಿಕೆಯನ್ನ ಕೊಡ್ತಾರೆ. ಕಟ್ಟುನಿಟ್ಟಿನ ಆದೇಶವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಡ್ತಾರೆ. ಇದಾದ ನಂತರ ಸಾಕಷ್ಟು ಜನ ಸಚಿವರು ಶಾಸಕರುಗಳು ತಮ್ಮ ತಮ್ಮ ಬಾಯಿಗೆ ಬೀಗ ಹಾಕೊಂಡು ಅವರವರ ಕ್ಷೇತ್ರಗಳ ಬಗ್ಗೆ ಅಷ್ಟೇ ಗಮನ ಹರಿಸೋದಕ್ಕೆ ಶುರು ಮಾಡಿದ್ರು. ಬಟ್ ಈಗ ಮತ್ತೆ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಎಲ್ಲೋ ಒಂದ್ ಕಡೆ ಇದೀಗ ಆ ಒಂದು ರಾಜಣ್ಣ ಅವ್ರು ಹೇಳ್ತಾ ಇದ್ರಲ್ಲ, ನವೆಂಬರ್ ಕ್ರಾಂತಿ ಅಂತೇಳಿ ಏನ್ ಹೇಳ್ತಾ ಇದ್ರಲ್ಲ, ನವೆಂಬರ್ ನಲ್ಲಿ ರಾಜ್ಯದಲ್ಲಿ ಏನೋ ಒಂದು ಕ್ರಾಂತಿ ಆಗುತ್ತೆ ಅಂತೇಳಿ. ಸೊ ಆ ನವೆಂಬರ್ ಕ್ರಾಂತಿ ಆಯ್ತು, ಎಲ್ಲ ಅದು ಇದು ಬೇರೆ ಬೇರೆ ಕ್ರಾಂತಿಗಳು, ಬೇರೆ ಬೇರೆ ಚರ್ಚೆಗಳು ಎಲ್ಲವೂ ಕೂಡ ಮುನ್ನೆಲೆಗೆ ಬಂದ ಎಲ್ಲವೂ ಕೂಡ ಈಗ ತಣ್ಣಗಾಗ್ತಾ ಇರುವಂತಹ ಹೊತ್ತಿನಲ್ಲಿ ಇದೀಗ ಚನ್ನಗಿರಿಯ ಶಾಸಕರಾದಂತ ಶಿವಗಂಗಾ ಬಸವರಾಜ್ ಅವರು ಡಿಸೆಂಬರ್ ಕ್ರಾಂತಿಯ ಬಾಂಬನ್ನ ಸಿಡಿಸಿದ್ದಾರೆ. ಏನಪ್ಪ ಡಿಸೆಂಬರ್ ಕುರಿತಾದಂತಹ ಒಂದು ಬಾಂಬು, ಡಿಸೆಂಬರ್ನ ಕ್ರಾಂತಿ, ನವೆಂಬರ್ ಆಯ್ತು, ಕೆ ಎನ್ ರಾಜಣ್ಣ ಅವರ ಬಾಂಬು, ರಾಜಣ್ಣ ಹೇಳಿದ್ರಲ್ಲ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ Congress ನಲ್ಲಿ. ಸೊ ಆ ಬಾಂಬ್ ಆದ ನಂತರ ಇದೀಗ ಚನ್ನಗಿರಿಯ ಶಾಸಕರಾದಂತಹ ಶಿವಗಂಗಾ ಬಸವರಾಜ್ ಅವರು ಡಿಸೆಂಬರ್ ಕ್ರಾಂತಿಯ ಒಂದು ಬಾಂಬನ್ನ ಸಿಡಿಸಿದ್ದಾರೆ. ಹೇಳಿ ಕೇಳಿ ಚನ್ನಗಿರಿಯ ಶಾಸಕರಾದಂತಹ ಚ ಏನು ಶಿವಗಂಗಾ ಬಸವರಾಜ್ ಅವರು ಕಟ್ಟ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು. ಸಾಕಷ್ಟು ಜನ ನಿಷ್ಠಾವಂತರಿದ್ದಾರೆ ಇಲ್ಲಿ. ಹಿಂಗೆ ಮಾಗಡಿ ಕ್ಷೇತ್ರದ ಬಾಲಣ್ಣವರಾಗಿರ್ಬೋದು, ಏನು ಬಾಲರಾಜ್ ಆಗಿರ್ಬೋದು, ಜೊತೆನಲ್ಲಿ Ramanagara M L A, Nelamangala M L A. So ಈ ರೀತಿ ಡಿಕೆ ಶಿವಕುಮಾರ್ ಅವರ ಬಣದಲ್ಲಿ ಇವರು ಕೂಡ ಒಬ್ರು, ಶಿವಗಂಗಾ ಬಸವರಾಜ್ ಅವರು ಕೂಡ ಇವರು ಕೂಡ ಒಬ್ರು ಚನ್ನಗಿರಿ ಕ್ಷೇತ್ರದ ಶಾಸಕರು. ಸೊ ಇವರು ಇವತ್ತು ಏನ್ ಹೇಳಿದ್ದಾರೆ, ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ, ಮತ್ತೆ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಡಿಸೆಂಬರ್ ವರೆಗೂ ಕಾಯಿರಿ, ನಾನು ಹೇಳಿದ್ದು ಡಿಸೆಂಬರ್ ವರೆಗೂ ಕಾಯೋದಕ್ಕೆ. ಸೊ ಹಾಗಾಗಿ ಡಿಸೆಂಬರ್ನಲ್ಲಿ ಏನೋ ಒಂದು ಕ್ರಾಂತಿ ಆಗೇ ಆಗುತ್ತೆ, ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಿ ಅಂತೇಳಿ ಡಿಕೆ ಶಿವಕುಮಾರ್ ಅವರ ಪರವಾಗಿ ಇದೀಗ ಶಿವಗಂಗಾ ಬಸವರಾಜ್ ಅವರು ಬ್ಯಾಟ್ ಬೀಸಿರುವಂಥದ್ದು. ಎಲ್ಲ ಒಂದ್ ಕಡೆ ಖರ್ಗೆ ಅವರು ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದ್ರು, ಆದ್ರೂ ಕೂಡ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಹ್ಮ್ ಬಿಡೋವಂತೆ ಕಾಣ್ತಿಲ್ಲ. ಡಿಕೆ ಶಿವಕುಮಾರ್ ಅವರು ಕೂಡ ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಡಿಕೆ ಶಿವಕುಮಾರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಕರೆದು ಬುದ್ಧಿವಾದ ಹೇಳಿದ ನಂತರ ಕಂಪ್ಲೀಟ್ಲಿ ಅವರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ಯಾವಾಗ ಈ ಸಾಧನಾ ಸಮಾವೇಶ Mysuru ಇನಲ್ಲಿ ನಡೆದಂತ ಸಾಧನಾ ಸಮಾವೇಶ ಆದ ನಂತರವಂತೂ ಆ ವೇದಿಕೆಯಲ್ಲಿ ಒಂದಷ್ಟು ಐಡ್ರಾಮಗಳಾಯ್ತು. ಡಿಕೆ ಶಿವಕುಮಾರ್ ಅವ್ರನ್ನ ಎಲ್ಲೋ ಒಂದು ಕಡೆ ಮೂಲೆಗೆ ಸರಿಸುವಂತಹ ಅಥವಾ ಕಡೆಗಣಿಸುವಂತಹ ಒಂದು ಕೆಲಸವನ್ನ ನೇರವಾಗಿ ವೇದಿಕೆ ಮೇಲೆ ಎಲ್ಲರಿಗೂ ಕಣ್ಣಿಗೆ ಕಾಣಿಸುವ ಹಾಗೆ ಸೊ ಸಿದ್ದರಾಮಯ್ಯನವರು ಅವರನ್ನ ನಡೆಸ್ಕೊಂಡ್ರು ಅಂತ ಹೇಳೋದಕ್ಕೆ ಹೇಳೋದಕ್ಕೆ ಯಾವುದೇ ಮುಜುಗರ ಇಲ್ಲ, ಇಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ಬೋದು. ಮುಜುಗರ ಅಲ್ಲ, ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಇಡೀ ರಾಜ್ಯದ ಜನ ಆ ವೇದಿಕೆ ಮೇಲೆ ಡಿಕೆ ಶಿವಕುಮಾರ್ ಅವ್ರಿಗೆ ಆದಂತ ಮುಜುಗರ, ಆ ಮಧ್ಯ ದೀಪ ಬೆಳಗಿಸುವಂತ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಅವ್ರನ್ನ ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿದ್ದು, ಜೊತೆನಲ್ಲಿ ವೇದಿಕೆ ಮೇಲೆ ಭಾಷಣ ನಡೀತಾ ಇರುವಂತ ಸಂದರ್ಭದಲ್ಲಿ ವೇದಿಕೆಯಿಂದ ಡಿಕೆ ಶಿವಕುಮಾರ್ ಅವರು ನಿರ್ಗಮಿಸಿದ್ದು, ಸರ್ ಡಿಕೆ ಶಿವಕುಮಾರ್ ಅವ್ರಿಗೆ ನೀವು ಸ್ವಾಗತ ಕೋರ್ಲಿಲ್ಲ ಅಂತ ಹೇಳಿ ಹೇಳಿದಂತ ಸಂದರ್ಭದಲ್ಲಿ ಕೋರೋದಿಲ್ಲ ಕಣಯ್ಯ, ಅವ್ರು ಇಲ್ಲ ಇಲ್ಲಿ ಅಂತ ಹೇಳಿ ಡಿ ಕೆ ಅವ್ರನ್ನ ಒಂದ್ ರೀತಿ ಸಿ ಎಂ ಅವರು ಬೇರೆಯ ರೀತಿನಲ್ಲಿ ನೋಡಿದ್ದು ಎಲ್ಲವೂ ಕೂಡ ಅಸಮಾಧಾನಕ್ಕೆ ಕಾರಣ ಅಂತ ಹೇಳ್ಬೋದು. ಇದು ಇದಾದ ನಂತರ ಡಿಕೆ ಶಿವಕುಮಾರ್ ಅವರು ಇದೀಗ ಕಂಪ್ಲೀಟ್ಲಿ ಮೌನಕ್ಕೆ ಶರಣಾಗಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಮೌನಕ್ಕೆ ಶರಣಾದರೂ ಸಹ ಅವರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಮೌನಕ್ಕೆ ಶರಣಾಗಲ್ಲ. ಇದೀಗ ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಹೇಳ್ತಾರೆ, ಡಿಸೆಂಬರ್ ವರೆಗೂ ಕಾದ್ ನೋಡ್ರಿ, ಆಮೇಲೆ ಇದೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬ್ರೆ ಆಗ್ತಾರೆ ಎನ್ನುವಂತಹ ನಿಟ್ಟಿನಲ್ಲಿ ಇದೀಗ ಮಾತನಾಡಿರುವಂಥದ್ದು. ಸೊ ಹೇಳೋದಕ್ಕಾಗೋದಿಲ್ಲ, ರಾಜ್ಯ ರಾಜಕಾರಣದಲ್ಲಿ ಯಾವಾಗ ಯಾರು ಏನ್ ಬೇಕಂದ್ರೂ ಆಗ್ಬೋದು. ಶತಾಯ ಗತಾಯ ಇಲ್ಲಿ ಡಿಕೆ ಶಿವಕುಮಾರ್ ಅವರು ಮನಸ್ಸು ಮಾಡ್ಬಿಟ್ಟಿದ್ದಾರೆ, ನಾನು ಸಿ ಎಂ ಆಗ್ಲೇಬೇಕು. ಜೊತೆಯಲ್ಲಿ ಅವ್ರಿಗೆ ತುಂಬಾ ಕ್ಲಾರಿಟಿ ಇದೆ, ಆದ್ರೆ ಈ ಟರ್ಮಲ್ಲೇ ಇವರು ಮುಖ್ಯಮಂತ್ರಿ ಆಗ್ಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಅದು ಆಗದ ಕೆಲಸ. ಅದು ಕಂಪ್ಲೀಟ್ಲಿ ಕ್ಲಿಯರ್ ಆಗಿ ಗೊತ್ತಿದೆ ಡಿಕೆ ಶಿವಕುಮಾರ್ ಅವ್ರಿಗೂ ಅದು ಗೊತ್ತಿದೆ. ಸೊ ಏನೇ ಆಗೊಮ್ಮೆ Congress ಪಕ್ಷ Congress ಅಧಿಕಾರಕ್ಕೆ ಬಂದರೂ ಕೂಡ ಆ ಸಂದರ್ಭದಲ್ಲಿ ಅವತ್ತಿನ ರಾಜಕೀಯದ ಪರಿಸ್ಥಿತಿಗಳೇ ಬೇರೆ ಇರುತ್ತೆ, ಅಷ್ಟು ಸುಲಭವಾಗಿ ಇರೋದಿಲ್ಲ. ಇವಾಗ ಒಂದ್ ಕಡೆ ಈಗಲೇ ಡಿಕೆ ಶಿವಕುಮಾರ್ ಅವ್ರಿಗೆ ಅಷ್ಟು ಸುಲಭ ಇಲ್ಲ, ಕಠಿಣ ಪರಿಸ್ಥಿತಿ ಇರುವಂಥದ್ದು. ಕೆ ಎನ್ ರಾಜಣ್ಣವರಾಗಿರ್ಬೋದು, ಪರಮೇಶ್ವರ್ ಅವರಾಗಿರ್ಬೋದು, ಅಥವಾ ರಮೇಶ್ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು. ಸೊ ಇವರೆಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಟಾಂಗ್ ಕೊಡ್ತಾ ಇರ್ತಾರೆ. ಎಚ್ ಕೆ ಮಹಾದೇವಪ್ಪ ಇವರೆಲ್ಲರೂ ಕೂಡ ಆಗಾಗ ಟಾಂಗ್ ಕೊಡ್ತಾ ಇರ್ತಾರೆ ಡಿಕೆ ಶಿವಕುಮಾರ್ ಅವರಿಗೆ ವಿರುದ್ಧವಾಗಿ ನಿಂತಿರುವಂತ ಬಣ ಇದು. ಮೊನ್ನೆ ಮೊನ್ನೆ ನಡೆದಿರುವಂತ ಒಂದು ಆಡಿಯೋ ಸಂಭಾಷಣೆ, ಡಿ ಕೆ ಸುರೇಶ್ ಅವರು ಎಚ್ ಕೆ ಮಹಾದೇವಪ್ಪ ಅವ್ರಿಗೆ ಫೋನ್ ನಲ್ಲಿ ಧಮಕಿ ಹಾಕಿದ್ರು, ಈ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯನವರು ಎನ್ನುವಂತಹ ಒಂದು ಹೇಳಿಕೆಗೆ ಅಂತೇಳಿ. ಅದೊಂದಷ್ಟು ವೈರಲ್ ಕೂಡ ಆಯ್ತು, ಒಂದಷ್ಟು ವಾದ ವಿವಾದಕ್ಕೂ ಕೂಡ ಕಾರಣ ಆಯ್ತು. ಇದರ ಬೆನ್ನ ಹಿಂದೆಯೇ ಇದೀಗ ಶತಾಯಗತಾಯ ಡಿಕೆ ಶಿವಕುಮಾರ್ ಅವರು ಡಿಸೆಂಬರ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ತೀರ್ತಾರೆ ಎನ್ನುವಂತ ದಾಟಿನಲ್ಲಿ ಚನ್ನಗಿರಿಯ ಕ್ಷೇತ್ರದ ಶಾಸಕರಾದಂತ ಶಿವಗಂಗಾ ಬಸವರಾಜ್ ಅವರು ಹೇಳಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಕೂಡ ಅಷ್ಟು ಸುಲಭವಾಗಿ ಹ್ಮ್ ಕುರ್ಚಿ ಬಿಟ್ಕೊಡೋದಕ್ಕೆ ತಯಾರಿಲ್ಲ. ಸೊ ಯಾವಾಗ ಏನ್ ಬೇಕಂದ್ರೂ ಆಗ್ಬೋದು, ಹೈಕಮಾಂಡ್ ಮನ್ಸ್ ಮಾಡ್ಬೇಕು. ಡಿಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ದೇ ಆದಲ್ಲಿ, ಡಿಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ದೇ ಆದಲ್ಲಿ ಡಿಸೆಂಬರ್ನಲ್ಲಿ ಕ್ರಾಂತಿ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಡಿಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯ ಮುಖ್ಯಮಂತ್ರಿ ಆಗೋದಕ್ಕೆ ಇದೊಂದು ರೀತಿ ಲಾಸ್ಟ್ ಚಾನ್ಸ್ ಅಂತ ಅನ್ಸುತ್ತೆ. ಯಾಕಂದ್ರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇನ್ನೂ ಚುನಾವಣೆ ಆಗ್ಬೇಕು. ಎಷ್ಟು ಸಂಖ್ಯೆಯಲ್ಲಿ ಈಗ Congress ಈಗ ಪಡೆದಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆ ಒಂದು ಸಂಖ್ಯಾಬಲ ಅಷ್ಟೇ ಇರುತ್ತೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಬಿಜೆಪಿ ಕೂಡ ಈಗಲಿಂದಲೇ ತಳಮಟ್ಟದಿಂದಲೇ ಫೌಂಡೇಶನ್ ಆಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಡಿ ಕೆ Congress ಅಷ್ಟು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಅಷ್ಟೇ ಸಂಖ್ಯಾಬಲ ಸಂಖ್ಯಾಬಲದೊಂದಿಗೆ Congress ಸರ್ಕಾರ ರಚನೆ ಮಾಡುತ್ತೆ ಅಂತ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಇವರ್ಯಾರು ಕೂಡ ಬಿಜೆಪಿ ಅವರು ಜೆ ಡಿ ಎಸ್ನವರು ಒಗ್ಗಟ್ಟಿನಿಂದ Congress ಏನು ಚುನಾವಣೆ ಎದುರಿಸಿದ್ದೇ ಆದಲ್ಲಿ Congressಗೆ ಇನ್ನೂ ಒಂದಷ್ಟು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕಠಿಣ ಆಗೋದಂತೂ ಗ್ಯಾರಂಟಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಡಿಕೆ ಶಿವಕುಮಾರ್ ಅವರು ಡಿಸೆಂಬರ್ನಲ್ಲಿ ಕ್ರಾಂತಿ ಆದ್ರೆ ಮುಖ್ಯಮಂತ್ರಿ ಆಗ್ತಾರಾ? ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.